ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, ಮೊದಲನೇದಾಗಿ ಎಲ್ಲ ನನ್ನ ತಾಯಂದರಿಗೆ, ಅಕ್ಕ ತಂಗಿಯಂದರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಾವು ಈ ವಿಡಿಯೋ ಮೂಲಕ G P S map camera ಯಾವ ರೀತಿಯಾಗಿ ಆಫೀಸ್ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಳೋದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದರು, ಆಫೀಸ್ ಮೊಬೈಲ್ನಲ್ಲಿ ಜಿ ಪಿ ಎಸ್ ಕ್ಯಾಮ್ರಾ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಸರ್ ಅಂಥೇಳಿ. ಅದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಯಾವ ರೀತಿಯಾಗಿ ಜಿ ಪಿ ಎಸ್ ಕ್ಯಾಮ್ರಾನ ಡೌನ್ಲೋಡ್ ಮಾಡ್ಕೋಬೋದು ಆಫೀಸ್ ಮೊಬೈಲಲ್ಲಿ ಅಂಥೇಳಿ ತಿಳ್ಕೊಂಡು ಬರೋಣ. ಮೊದಲನೇದಾಗಿ ಗೂಗಲ್ ಪ್ಲೇಸ್ಟೋರ್ಗೆ ಬಂದು ಅದನ್ನು ಕ್ಲಿಕ್ ಮಾಡಿದ ನಂತರ ಸರ್ಚ್ನಲ್ಲಿ ನೀವು ಜಿ ಪಿ ಎಸ್ ಅಂಥೇಳಿ ಟೈಪನ್ನು ಮಾಡಬೇಕು. ಜಿ ಪಿ ಎಸ್ ಅನ್ನೋದನ್ನು ಟೈಪ್ ಮಾಡಿದ ತಕ್ಷಣ ನಿಮ್ಮ ಆಫೀಸ್ ಮೊಬೈಲ್ನಲ್ಲಿ ಸರ್ಚ್ ಕೊಟ್ಟ ತಕ್ಷಣ ಮೊದಲೇದಾಗಿ G P S map camera ಅಂತೇಳಿ ಅದನ್ನು ಇನ್ಸ್ಟಾಲ್ ಅಂಥೇಳಿ ಕೊಡಬೇಕು. ಇನ್ಸ್ಟಾಲ್ ಅಂತ ಕೊಟ್ಟ ತಕ್ಷಣ ಅದೇನಾಗುತ್ತಪ್ಪ ಅಂದರೆ ಇನ್ಸ್ಟಾಲ್ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಸ್ವಲ್ಪ ಸಮಯದವರೆಗೆ ಇನ್ಸ್ಟಾಲ್ ಆಗೋವರೆಗೂ ನಾವೇನಾಗಬೇಕು, ಕಾಯಬೇಕಾಗುತ್ತೆ. G P S camera install ಆದಮೇಲೆ ಓಪನ್ ಅಂತ ಕೊಡಿ. ಇಲ್ಲಿ ಕೆಳಗಡೆಗೆ ನೆಕ್ಸ್ಟ್ ಅಂತ ಇದೆಯಲ್ಲ, ಈ ನೆಕ್ಸ್ಟ್ ಅನ್ನೋದನ್ನು ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ಕನ್ನು ಮಾಡಿದಾದಮೇಲೆ ಇಲ್ಲಿ ಬಾಣದ ಮಾರ್ಕ್ ಇದೆಯಲ್ಲ, ಅದನ್ನು ಏನು ಮಾಡಬೇಕು, ಕ್ಲಿಕ್ಕನ್ನು ಮಾಡಬೇಕು. ಮತ್ತು ಅದನ್ನ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ನೆಕ್ಸ್ಟ್ ಮತ್ತೆ ಬಾಣದ ಮಾರ್ಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ ನೀವು ನೋಡ್ತಾ ಇರುವುದು camera access, microphone, location, photo library access, ಇವನ್ನೆಲ್ಲ ನಾವೇನು ಮಾಡಬೇಕಂದ್ರೆ ಆನನ್ನು ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಅಲೋ ಅಂತ ಕೊಡೋದು, ಅಥವಾ ಅಲೋ ಆನ್ this app ಅಂತ ಬರುತ್ತೆ, ಅವನ್ನು ಕೊಡಬೇಕು. ನೆಕ್ಸ್ಟು ಮೈಕ್ರೋಫೋನ್ ಆ್ಯಕ್ಸೆಸ್ ಆಗಿರ್ಬೋದು, ಲೊಕೇಶನ್ ಆ್ಯಕ್ಸೆಸ್ ಆಗಿರ್ಬೋದು, ಎಲ್ಲವನ್ನು ನಾವು ಪರ್ಮಿಷನ್ನ ಕೊಡ್ತಾ ಹೋಗಬೇಕಾಗುತ್ತೆ. ಈಗ ನಿಮ್ಮ ಮೊಬೈಲ್ನಲ್ಲಿ ಈ ರೀತಿಯಾಗಿ ಬರುತ್ತೆ. ಅವಾಗ ಕ್ಯಾಮ್ರಾ ಆಕ್ಸೆಸ್ ಆನ್ ಮಾಡ್ಕೋಬೇಕು. ಆವಾಗ will using this app ಇದೆಯಲ್ಲ ಅದನ್ನು ಕ್ಲಿಕ್ಕನ್ನು ಮಾಡ್ಕೋಬೇಕು. ಮೈಕ್ರೋಫೋನ್ ಆಕ್ಸೆಸ್ ಇದ್ದಿದ್ದನ್ನು will using this app ಅನ್ನೋದಿದೆಯಲ್ಲ ಅದನ್ನೆಲ್ಲ ಕ್ಲಿಕ್ ಮಾಡಿ ನಂತರ ಅಲೋ ಅಂತ ಅಲೋ ಆಲ್ ಅಂತ ಕೊಟ್ಬಿಟ್ಟು ನೆಕ್ಸ್ಟು ಇಲ್ಲಿ ನೆಕ್ಸ್ಟ್ ಅಂತ ಇದೆಯಲ್ಲ ಅದನ್ನು ನಾವೇನು ಮಾಡಬೇಕು, ಕ್ಲಿಕ್ಕನ್ನು ಮಾಡಬೇಕು. ಲೊಕೇಶನನ್ನು ಟರ್ನ್ ಆನ್ ಮಾಡಿ ಅಂತ ಕೇಳಿದಾಗ ನಾವು ಟರ್ನ್ ಆನನ್ನು ಮಾಡಿಕೊಂಡ್ರೆ ನಿಮಗೆ G P S camera on ಆಗುತ್ತೆ. ಈ ರೀತಿಯಾಗಿ ನಾವು ಜಿ ಪಿ ಎಸ್ ಕ್ಯಾಮ್ರಾನ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ಬಳಸ್ಬೋದು ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.